Hi friends, welcome back to my channel. ಉದ್ದವಾದ ಕೂದಲುಗೆ ಮತ್ತು ಅಂದವಾದ ಕೂದಲುಗೆ ಶೈನ್ ಇರುವಂತಹ ಕೂದಲು ಯಾರಿಗೆಲ್ಲ ಇಷ್ಟ ಆಗೋದಿಲ್ಲ? ಸೊ ನಮ್ಮ ಕೂದಲು ಚೆನ್ನಾಗಿರಬೇಕು ಅಂದರೆ ನಾವು ಒಂದು ಒಳ್ಳೆ ಹೇರ್ ಪ್ಯಾಕ್ ಇರ್ಬೋದು, ಒಳ್ಳೆ ಹೇರ್ ಆಯಿಲ್ ಇರ್ಬೋದು, ಅಥವಾ ಒಳ್ಳೆ ಶಾಂಪು ಕಂಡೀಷ್ನರ್ಸ್ ಇರ್ಬೋದು, ಇದನ್ನೆಲ್ಲ ಯೂಸ್ ಮಾಡಬೇಕಾಗತ್ತೆ. ಸೊ ನಾನು ಒಂದು ಹೇರ್ ಪ್ಯಾಕ್ನ ತೋರಿಸ್ತಾ ಇದ್ದೀನಿ. ನಿಮ್ಮ ಕೂದಲಿಗೆ ಏನು ಬುಡದಿಂದ ತುದಿಯವರೆಗೂ ಆರೈಕೆ ಮಾಡುತ್ತೆ. ಕೂದಲು ಕಟ್ ಕಟ್ ಆಗ್ತಿರುತ್ತೆ, ಮತ್ತು ಕೂದಲು ಬೆಳವಣಿಗೆ ಆಗ್ತಿರೋದಿಲ್ಲ, ಏನೇ ಮಾಡಿದ್ರೂ ಕೂದಲು ಬೆಳವಣಿಗೆನೇ ಆಗ್ತಿರೋದಿಲ್ಲ, ಮತ್ತು ಕೂದಲು ಶೈನಿಂಗ್ ಕೂಡ ಕಳ್ಕೊಂಬಿಟ್ಟಿರುತ್ತೆ ಅಂತ ಏನು ಆ ಥರ ಕೂದಲಿರ್ಬೋದು. ಅಥವಾ ನಾವು ಕೂದಲನ್ನ ಉದ್ದ ಬೆಳೆಸಬೇಕು, ನಮಗೆ ಉದ್ದ ಇದ್ದರೆ ಇಷ್ಟ ಆಗುತ್ತೆ, ಮತ್ತು ವಯಸ್ಸು ಆಗದೇ ಏನು ಬಿಳಿ ಕೂದಲು ಬಂದುಬಿಟ್ಟಿರುತ್ತೆ, ಗ್ರೇ ಹೇರ್ ಅಲ್ಲಲ್ಲಿ ಕಾಣಿಸ್ಕೊತಾ ಇರುತ್ತೆ, ಮತ್ತು ಬಿಳಿ ಕೂದಲು ಇರುವಂಥವರು ಈ ಪ್ಯಾಕ್ನ ಹೇರ್ ಪ್ಯಾಕ್ನ ಮಾಡೋದ್ರಿಂದ ಖಂಡಿತವಾಗಿಯೂ ತುಂಬಾ ಎಫೆಕ್ಟಿವ್ ಆಗಿದೆ. ಈ ಹೇರ್ ಪ್ಯಾಕ್ನ ನೀವು ಒಮ್ಮೆ ಟ್ರೈ ಮಾಡಿ, ಒಂದು ಸಾರಿ ಟ್ರೈ ಮಾಡಿದರೆ ಖಂಡಿತವಾಗಿಯೂ ನೀವು ಪದೇ ಪದೇ ಇದೇ ಹೇರ್ ಪ್ಯಾಕ್ನ ಮಾಡ್ಕೊತೀರಾ ಅಂತ ಹೇಳ್ತೀನಿ. ಅಷ್ಟೂ ಒಳ್ಳೆ ಎಫೆಕ್ಟಿವ್ ಆದ ಹೇರ್ ಪ್ಯಾಕ್ ಇದು. ಚಳಿಗಾಲದಲ್ಲಿ ಏನಾಗುತ್ತೆ ಅಂದರೆ ನಾವು ಕೂದಲಿಗೆ ತುಂಬ ಬಿಸಿ ನೀರು ಬಳಸ್ಬಿಡ್ತೀವಿ, ನಮಗೆ ಗೊತ್ತಿಲ್ಲದೇ ಚಳಿ ಇದೆ ಅನ್ನೋ ಕಾರಣಕ್ಕೆ ಬಿಸಿ ಬಿಸಿ ನೀರನ್ನ ಸ್ನಾನ ಮಾಡ್ತಾ ಇರ್ತೀವಿ. ಅಂಥ ಸಮಯದಲ್ಲಿ ನಮ್ಮ ಕೂದಲಿಗೂ ಏನು ಬಿಸಿ ನೀರನ್ನ ಬಳಸ್ಬಿಡ್ತೀವಿ. ಆವಾಗ ಏನಾಗುತ್ತೆ, ನಮ್ಮ ಕೂದಲು ತುಂಬ ಡ್ಯಾಮೇಜ್ ಆಗಿಬಿಡುತ್ತೆ. ಹಂಡ್ರೆಡ್ ಪರ್ಸೆಂಟಲ್ಲಿ ನಾವು ತರ್ಟಿ ಪರ್ಸೆಂಟ್ ಬಿಸಿ ಇರುವಂತಹ ನೀರನ್ನ ಮಾತ್ರ ಬಳಸಬೇಕಾಗುತ್ತೆ. ನಾವೇನು ಮಾಡ್ತೀವಿ, ತುಂಬ ಬಿಸಿ ನೀರನ್ನ ಹಾಕ್ಬಿಡ್ತೀವಿ. ಅಂತಹ ಸಮಯದಲ್ಲಿ ಕೂದಲುಗಳು ತುಂಬಾ ಏನು ಉದುರುವಂಥದ್ದು, ತುಂಡು ತುಂಡಾಗುವಂಥದ್ದು, ಮತ್ತು ತುದಿಯಲ್ಲಿ ಎರಡೆರಡು ಕೂದಲು ಆಗುವಂತಹ ಚಾನ್ಸಸ್ ಇರುತ್ತೆ. ಅಂತಹ ಸಮಸ್ಯೆಗಳಿಗೆ ಈ ಒಂದು ಹೇರ್ ಪ್ಯಾಕ್ನ ವಾರದಲ್ಲಿ ಒಂದರಿಂದ ಎರಡು ಸಾರಿ ಮಾಡಿ, ಖಂಡಿತವಾಗಿಯೂ ತುಂಬಾ ಎಫೆಕ್ಟಿವ್ ಆಗಿ ವರ್ಕ್ ಮಾಡುತ್ತೆ ಅಂತಲೇ ಹೇಳ್ತೀನಿ. ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ಮೆಂತ್ಯ ತೊಗೊಳ್ಬೇಕಾಗತ್ತೆ. ಮೆಂತ್ಯ ಹಿಂದಿನ ಕಾಲದಿಂದಲೂ ನಮ್ಮ ಹಿರಿಯವರು ಬಳಸ್ಕೊಂಡು ಬಂದಿದ್ದಾರೆ. ಕೂದಲಿಗೆ ತುಂಬಾ ಒಳ್ಳೆಯ ನರಿಷ್ಮೆಂಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಇದ್ರ ಜೊತೆಗೆ ನಾವು ಅಕ್ಕಿನೂ ಆ್ಯಡ್ ಮಾಡ್ಕೊಬೇಕಾಗತ್ತೆ. ಅಕ್ಕಿ ಏನು ನಮ್ಮ ಕೂದಲ ಬೆಳವಣಿಗೆಗೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ತೀನಿ. ಅಕ್ಕಿ ಏನು ಅಕ್ಕಿ ತೊಳೆದ ನೀರು ಏನಿದೆ ಅದನ್ನು ನಾವೊಂದು ಸ್ಪ್ರೇ ಬಾಟಲಲ್ಲಿ ಹಾಕಿ ಇಟ್ಕೊಂಡು ಅದನ್ನು ನಾವು ಕೂದಲಿಗೆ ಸ್ಪ್ರೇ ಮಾಡ್ಕೊತಾ ಇದ್ದರೆ ಕೂದಲು ತುಂಬ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ಇದ್ರ ಜೊತೆಗೆ ಕಪ್ಪು ಜೀರಿಗೆ, ಕಪ್ಪು ಜೀರಿಗೆ ಏನಿದೆ ಈ ಬಿಳಿ ಕೂದಲ ಸಮಸ್ಯೆಗೆ ತುಂಬಾ ಎಫೆಕ್ಟಿವ್ ಅಂತಲೇ ಹೇಳ್ಬೋದು. ಈ ಕಪ್ಪು ಜೀರಿಗೆ ಏನು ವಯಸ್ಸಾಗ್ದೇ ತುಂಬ ಗ್ರೇ ಹೇರ್ಗಳು ಬರ್ತಿರುತ್ತೆ, ಬಿಳಿ ಕೂದಲುಗಳು ಕಾಣಿಸ್ಕೊತಿರುತ್ತೆ, ಮತ್ತು ಕೂದಲ ಬೆಳವಣಿಗೆಗೂ ಅಷ್ಟೇ ತುಂಬಾ ಒಳ್ಳೆಯದು ಈ ಕಪ್ಪು ಜೀರಿಗೆ.
ಈ ಮೂರು ಮಿಶ್ರಣನೂ ನಾವು ಏನು ಮಾಡಬೇಕು, ಹಿಂದಿನ ರಾತ್ರಿ ನೀರಲ್ಲಿ ನೆನೆಸಿಡಬೇಕಾಗತ್ತೆ. ಇದ್ರ ಜೊತೆಗೆ ಸ್ವಲ್ಪ ಕರಿಬೇವನ್ನು ಸೇರಿಸ್ಕೊಬೇಕು. ಕರಿಬೇವು ನಮ್ಮ ಬುಡದಲ್ಲಿ ಏನು ರಕ್ತ ಸಂಚಲನನ ತುಂಬ ಚೆನ್ನಾಗಿ ಮಾಡಿ ಕೂದಲು ಬೆಳವಣಿಗೆಗೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ತೀನಿ. ಇದು ಏನು ದಾಸವಾಳದ ಹೂವು ಸಿಕ್ಕಿದ್ರೆ ನೀವು ಬಳಸ್ಕೊಬೋದು, ಸಿಕ್ಕಿಲ್ಲ ಅಂದರೆ ಅದನ್ನು ಸ್ಕಿಪ್ ಮಾಡ್ಬೋದು. ಇದ್ರ ಜೊತೆಗೆ ಸ್ವಲ್ಪ ದಾಸವಾಳದ ಹೂವು ಮತ್ತು ದಾಸವಾಳದ ಎಲೆನ ನಾವು ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಿ ಕೂದಲಿಗೆ ಕಂಡೀಷ್ನರೇ ಬೇಡ ಅಂತ ಹೇಳ್ತೀನಿ. ಕೂದಲು ತುಂಬ ಶೈನ್ ಆಗೋ ಥರ ಮಾಡುತ್ತೆ, ತುಂಬ ಹೊಳಪು ಬರುತ್ತೆ ಅಂತಲೇ ಹೇಳ್ಬೋದು. ಈ ದಾಸವಾಳದ ಹೂವು ಅಥವಾ ಎಲೆ ಏನಾದರೂ ಸಿಕ್ಕಿದರೆ ಇದರಲ್ಲಿ ಆ್ಯಡ್ ಮಾಡಿಕೊಂಡಾಗ ನಾವು ಕಂಡೀಷ್ನರ್ ಥರ ವರ್ಕ್ ಮಾಡಿ ಕೂದಲು ತುಂಬಾ ಶೈನಿಂಗ್ ಇರೋ ಥರ ಮಾಡುತ್ತೆ. ಇದನ್ನೆಲ್ಲ ನಾವು ಹಿಂದಿನ ರಾತ್ರಿ ನೆನೆಸಿಟ್ಕೊಂಡು ನುಣ್ಣಗೆ ರುಬ್ಕೊಬೇಕು. ಅಕ್ಕಿ ಹಾಕಿರೋದ್ರಿಂದ ತರ್ತರಿಯಾಗಿ ರುಬ್ಕೊಂಡ್ರೆ ಏನೋ ಒಂಥರ ಅನ್ನಿಸ್ತಿರುತ್ತೆ. ತುಂಬ ನುಣ್ಣಗೆ ರುಬ್ಕೊಂಡು ನಾವು ಕೂದಲು ನಮ್ಮ ಕೂದಲು ಏನಿದೆ ಅದನ್ನು ಫುಲ್ ಎಲ್ಲ ಸಿಕ್ಕಿ ಬಿಡಿಸ್ಕೊಬೇಕಾಗುತ್ತೆ. ಮೊದಲು ಬಿಡಿಸ್ಕೊಂಡು ನಂತರ ಇದನ್ನು ನಮ್ಮ ಕೂದಲ ಲೇಯರ್ ತಗೊಂಡು ಬುಡದಿಂದ ತುದಿವರೆಗೂ ಈ ಹೇರ್ ಪ್ಯಾಕ್ನ ನಾವು ಹಚ್ಕೊಬೇಕಾಗತ್ತೆ. ಹಚ್ಕೊಂಡು ನಾವು ಎರಡರಿಂದ ಮೂರು ಅವರ್ ಕೂಡ ಬಿಡ್ಬೋದು. ಸಮಯ ಇಲ್ಲ, ಜಾಬ್ ಮಾಡ್ತಿದ್ದೀವಿ ಅಥವಾ ನಾವು ಟೈಮೇ ಸಿಗ್ತಿಲ್ಲ ಅಂದರೆ ಒಂದು ಗಂಟೆ ಬಿಟ್ಕೊಂಡ್ರೆ ಸಾಕು, ತುಂಬ ಎಫೆಕ್ಟಿವಾಗಿ ವರ್ಕ್ ಮಾಡುತ್ತೆ. ನಿಮ್ಮ ಕೂದಲು ಏನು ಹೇರ್ ಫಾಲ್ ಆಗ್ತಿದ್ರೆ ಕಡಿಮೆ ಕಂಟ್ರೋಲ್ ಆಗುತ್ತೆ, ಮತ್ತು ಗ್ರೇ ಹೇರ್ ಬರ್ತಿದ್ರೆ ಕೂಡ ಅದು ಕಂಟ್ರೋಲ್ ಆಗುತ್ತೆ. ಕೂದಲು ಶೈನ್ ಆಗಿ ತುಂಬಾ ಚೆನ್ನಾಗಿರುತ್ತೆ, ಸಾಫ್ಟಾಗಿರುತ್ತೆ ಅಂತಲೇ ಹೇಳ್ತೀನಿ. ಈ ಹೇರ್ ಪ್ಯಾಕ್ನ ನೀವು ವಾರದಲ್ಲಿ ಒಮ್ಮೆ ಮಾಡಿ, ಅಥವಾ ನಿಮಗೆ ಆಗುತ್ತೆ ಅಂದರೆ ವಾರದಲ್ಲಿ ಎರಡು ಸಾರಿ ಮಾಡ್ಕೊಳ್ಳಿ, ಆಗಿಲ್ಲ ಅಂದರೆ ವಾರದಲ್ಲಿ ಒಮ್ಮೆ ಮಾಡಿ, ಇಲ್ಲ ಹದಿನೈದು ದಿನಕ್ಕೊಮ್ಮೆ ಆದರೂ ಮಾಡಿ. ಕೂದಲು ತುಂಬ ಚೆನ್ನಾಗಿ ಉದ್ದವಾಗಿ ದಟ್ಟವಾಗಿ ಬೆಳವಣಿಗೆ ಆಗುತ್ತೆ ಅಂತ ಹೇಳ್ತೀನಿ. ವಂದನೆಗಳು.